ಅಂತಮ್ಮ, ಇವ ಸ್ಪೆಷಲ್ ಏನು?
ಚಿಕನ್ ಬಿರಿಯಾನಿ.
ಇವತ್ತು ಚಿಕನ್
ಎಲ್ಲ.
ಇವತ್ತು ನಮ್ಮ ಹಳ್ಳಿ ಸೊಗಡಲ್ಲಿ ಚಿಕನ್ನಲ್ಲಿ ತಂದೂರಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಇದು ನೋಡಿ, ನಮ್ಮ ಚೋಟಾ ಚಾಂಪಿಯನ್ಸ್ ಇವೆಲ್ಲ ಎಷ್ಟು ಜೋಶಲ್ಲಿದ್ದಾರೆ ಅಂತ ಅಂದರೆ ಕೊನೆವರೆಗೂ ವಿಡಿಯೋನ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ತಂದೂರಿ ಮಾಡೋಕ್ಕೆ ಯಾವೆಲ್ಲ ಐಟಮ್ಸ್ನ ಹಾಕ್ತಾಯಿದ್ದೀವಿ, ಹಾಗೆ ತಂದೂರಿನ ಯಾವ ಥರ ಬೇಯಿಸ್ತಾ ಇದ್ದೀವಿ, ಓವನಲ್ಲ ಯಾವ ಥರ ಬೇಯಿಸ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಯಾರೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಕೊನೆವರೆಗೂ ವಿಡಿಯೋನ ನೋಡಿ. ನಮ್ಮ ಚೋಟಾ ಚಾಂಪಿಯನ್ಸ್ ಅಂತೂ ಫುಲ್ ಡೇ ಎಂಜಾಯ್ ಮಾಡಿದ್ದಾರೆ.
ಹಂಗೆ ಮಧ್ಯಕ್ಕೆ ತೆಗೀರಿ. ಇಲ್ಲಿ ಕಡ್ಡಿ ಹಿಂಗೆ ಹೊಡೆದ್ರೆ ಆಯ್ತು, ನಿಂತ್ಕೊಳ್ಳುತ್ತೆ ಕಡ್ಡಿ. ಅಲ್ಲ, ಇಲ್ಲೊಂದು ಕಡ್ಡಿ ಹಿಂಗೆ ಹೊಡೆದ್ರೆ ಅದು ಹೋಗುತ್ತಲ್ಲ, ನೆಲ ಮೆತ್ತಗೈತಲ್ಲ, ಹಳ್ಳ ತೆಗೆದ್ರೆ ಏನು ಬೇಕಿಲ್ಲ, ಸುಮ್ಮನೆ ಇನ್ನೊಂದು ಕಡ್ಡಿಲಿ ಹೊಡೆದ್ರೆ ಹೋಗುತ್ತೆ.
ಆಯ್ತಾ?
ಬೆಂಕಿ ಹೋಯ್ತಕಣ.
ಸ್ಪೆಷಲ್
ಚಿಕನ್ ತಂದೂರಿ. ಚಿಕನ್ ತಂದೂರಿ.
ಇವತ್ತು ಸ್ಪೆಷಲ್ ಏನು?
ಚಿಕನ್
ತಂದೂರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಚಾಟ್ ಮಸಾಲ, ಖಾರದ ಪುಡಿ, ಗರಂ ಮಸಾಲ, ಜೀರಿಗೆ ಪೌಡ್ರು, ಸ್ವಲ್ಪ ಕಬಾಬ್ ಪೌಡ್ರು, ಕಸ್ತೂರಿ ಮೇಥಿ, ನಿಂಬೆಹಣ್ಣು, ಮೊಸರು, ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಕಲಿಸ್ಕೊಳ್ಳೋಣ ಬನ್ನಿ.
ಇದಕ್ ನೀರೆಲ್ಲ ಏನು ಆ್ಯಡ್ ಮಾಡಬಾರ್ದಲ್ವಾ ಚಿನ್?
ನೀರು ಆ್ಯಡ್ ಮಾಡಬಾರ್ದು, ಬರೀ ಎಣ್ಣೆ ಮೊಸರಲ್ಲಿ ಕಲಿಸ್ಬೇಕು.
ಫಸ್ಟ್ ಟೈಮ್ ಈ ಥರ ಆಚೆ ಮಾಡ್ತಿದ್ವಿ, ತುಂಬಾನೇ ಖುಷಿ ಆಗ್ತಾ ಇದೆ ಅಲ್ವಾ ಚಿನ್?
ನಮ್ಮ ಮಕ್ಕಳು ಕೋಆಪ್ರೇಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದು.
ಹೌದು.
ನಿಂಬೆಹಣ್ಣು ಒಂದು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಕಮ್ಮಿನೇ ಹಾಕೊಳ್ಳಿ. ಕಮ್ಮಿ ಆದರೆ ಏನಾದ್ರು ಮಾಡ್ಬೋದು, ಜಾಸ್ತಿ ಆದರೆ ಏನು ಮಾಡೋಕ್ಕಾಗಲ್ಲ.
ಈ ಬಿಸಿಲಿಗೆ ಸ್ವಲ್ಪ ಉಪ್ಪು ಕಮ್ಮಿನೇ ಇರಬೇಕು.
ನಾವು ಎರಡು ಕೋಳಿ ಇರೋದ್ರಿಂದ ಇಷ್ಟು ಹಾಕ್ಕೊತಾ ಇದೀವಿ. ಹಾಕಿ ಅಂತ ಹೇಳಿದ್ವು. ಚಿಕನ್ ಅಂಗಡಿಯಲ್ಲಿ ಒಂದಕ್ಕೆ ಹಾಕಿದ್ದಾನೆ, ಇನ್ನೊಂದಕ್ಕೆ ಹಾಕಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದಾನೆ. ಹಿಂಗೆ ಹಾಕಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿರ್ತದೆ ಚಿಕನ್ ಒಳಗೆ.
ಮಧ್ಯ ಮಧ್ಯದಲ್ಲಿ ನಮ್ಮ ಮಕ್ಕಳದು ವಾಯ್ಸ್ ಬರುತ್ತೆ, ಸೊ ಏನು ಅನ್ಕೊಂಬೇಡಿ, ಮಕ್ಳಿಗೆ ಹೇಳಕ್ಕಾಗಲ್ಲ ಅಲ್ವಾ?
ಅವು ಹೇಳಿದ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ.
ಜಾಸ್ತಿ ಹೋಗ್ತೈತೇನೋ, ಸ್ವಲ್ಪ ಸ್ವಲ್ಪ ಮಾಡಬೇಕು.
ಸಾಕು ಸಾಕು.
ಪೀಸ್ ಕಟ್ಟಾಕ್ಬಿಡುತ್ತೆ ಆಮೇಲೆ ಬೆಂಕಿಗೆ. ಸೊ ಲೈಟಾಗಿ ಮಾಡು. ಸ್ವಲ್ಪನೂ ಜಾಗ ಬಿಡ್ದಂಗೆ ಪೂರ್ತಿ ಕೊಳಗೆ ಮಸಾಲೆ ಹಾಕೊಬೇಕಲ್ವ ಫ್ರೆಂಡ್ಸ್? ಇದ್ರಲ್ಲಿ ಒಂದೇ ಒಂದು ಐಟಮ್ಸ್ ಆಗಿ ಮಿಸ್ ಆಗಿದೆ, ಅರಿಶಿನ ಪುಡಿ. ಅದನ್ನ ನೋಡ್ಕೊಂಡು ತಗೊಳ್ಳಿ. ನಾವು ನೆನ್ಪಿಟ್ಕೊಂಡಿದ್ವಿ, ಬಟ್ ತಗೊಬೇಕಾದ್ರೆ ಮರ್ತ್ಬಿಟ್ಟಿದೀವಿ. ಮನೆ ಸ್ವಲ್ಪ ದೂರ, ಹೋಗಿ ಬರೋಕ್ಕೂ ಆಗಲ್ಲ.
ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ.
ಬೆಣ್ಣೆ
ಬೆಣ್ಣೆ ಈಗಲ್ಲ.
ಇಲ್ಲಿ ಚಿನ್ನ ಲೋಟ ತಗೊಂಡೋಗುವ.
ಚಿಕನ್ ಅವನು ಕುಯ್ಬೇಕಾದ್ರೆ ಎಡವಟ್ಟು ಮಾಡಿಬಿಟ್ಟಿದ್ದಾನೆ. ನಾವು ಚಿಕನ್ಗೆ ಹೇಳ್ಬಿಟ್ಟು ಆ ಕಡೆ ಹೋಗಿದ್ದೀವಿ, ಅವನು ಹೆಂಗೆಂಗೋ ಕಟ್ ಮಾಡಿಬಿಟ್ಟಿದ್ದಾನೆ.
ನಮಗ್ ಗೊತ್ತು ನಮಗ್ ಗೊತ್ತು ಅಂತ ಮಾಡ್ಬಿಟ್ಟಿದ್ದಾರೆ. ಬಟ್ ನೀವು ಈ ತರ ಮಾಡ್ಕೊಂಬಿಡಿ, ಈ ತರ ಫುಲ್ ಓಪನ್ ಮಾಡಬಾರ್ದು.
ಇಲ್ಲಿ ಮಧ್ಯೆ ಓಪನ್ ಮಾಡಿಬಿಟ್ಟಿದ್ದಾನೆ. ತಂದೂರಿಗಲ್ವಾ ಬಿಡಿ, ನಾನು ಮಾಡ್ತೀನಿ ಗೊತ್ತು ಗೊತ್ತು ಅಂತ ಹೇಳಿ.
ಕೋಳಿದು ಫುಲ್ ಮ್ಯಾರಿನೇಟ್ ಆಗಿದೆ, ಸ್ವಲ್ಪನೂ ಜಾಗ ಬಿಡ್ಬಾರ್ದು, ಹಂಗಾಗಿ ಹಾಕೋಬೇಕು.
ಅವರು ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಬಿಡೋಣ. ಮಸಾಲೆ ಎಲ್ಲ ಚೆನ್ನಾಗಿ ಚಿಕನ್ ಗಿಳ್ಕೊಳ್ಳಿ.
ಅಷ್ಟರಲ್ಲಿ ನಾವು ಕೆಂಡ ಕಡೆ ನೋಡ್ಕೊಂಡ್ ಬಂದ್ಬಿಡೋಣ, ಕೆಂಡ ಏನಾಯ್ತು ಅಂತ.
ಗಾಳಿ ಆರಾಗ್ಬಾರ್ದು ಅಂತ. ತಡಿ ತಡಿ, ನನ್ನ ಟವಲ್ ಎಲ್ಲ.
ಹೇಗೆ ಅಂತ ಟೆಂಟ್ ಹೌಸ್ ಕೊಡ್ತಿದಾರೆ ನಮ್ಮ ಮನೇಲಿ. ಅವರಂತೂ ಫುಲ್ ಕ್ಯೂರಿಯಾಸಿಟಿಯಾಗಿ ಕಾಯ್ತಾ ಇದ್ದಾರೆ ನೋಡಿ. ವೆದರ್ ಮಾತ್ರ ಹೇಗಿದೆ ಗೊತ್ತಾ, ಬಿಸಿಲಿದೆ, ಬಟ್ ನಮ್ ತೋಟದಲ್ಲಂತೂ ಫುಲ್ ನೆರಳಿರುತ್ತೆ. ಸೊ ನೋಡಿ ಅಲ್ಲಿ ಹೊಳೆನೂ ಇದೆ. ನಾವು ಫಸ್ಟ್ ಏನ್ ಅನ್ಕೊಂಡ್ವಿ ಗೊತ್ತಾ, ಇಲ್ಲಿ ಕವರ್ ಆಗುತ್ತೆ, ಹೊಳೆ ಕವರ್ ಆಗುತ್ತೆ ಅನ್ಕೊಂಡ್ವಿ. ಬಟ್ ಇಲ್ಲಿ ಸುತ್ತ ನೋಡಿ, ಇಲ್ಲಿ ತೋರಿಸ್ತೀನಿ, ಅಲ್ಲಿ ಫುಲ್ ಗಿಡಗಳೆಲ್ಲ ಬೆಳೆದ್ಬಿಟ್ಟಿದೆ, ಹಂಗಾಗಿ ಹೊಳೆ ಕಾಣಿಸ್ತಿಲ್ಲ. ನೋಡಿ ಅಲ್ಲಿ ಕಾಣುತ್ತೆ, ಅಲ್ಲಿ ಕಾಣಿಸ್ತಾ ಇದೆ ಫುಲ್ ದೊಡ್ಡ ಹೊಳೆ, ಹೇಮಾವತಿ ನದಿ ಇದು. ತೋರಿಸ್ತೀನಿ ಇನ್ನೊಂದ್ಸಲ. ಅಲ್ಲಿ ಮಕ್ಳನ್ನೆಲ್ಲ ಈಜಾಡ್ಸೋ ಪ್ಲಾನ್ ಇದೆ, ಇವತ್ತಾಗಲ್ಲ, ಇವ್ ಸ್ವಲ್ಪ ನಾವು ಲೇಟಾಗಿ ಬಂದಿದೀವಿ, ಸೊ ಅದಕ್ಕೋಸ್ಕರ. ಅದು ಮಳೆ ಬರ್ಬೇಕಾದ್ರೆ ಹಾಕೊಳಕ್ಕೆ ಅಂತ ಕೊಟ್ಟಿರೋದು. ಅನಿಯಲ್ಲ ನೀರು. ಐ ಹೋಗ್ರ, ಹೋಗಿ ಹೋಗಿ. ಏಯ್ ಕುರಿಗಳೆಲ್ಲ ಇಲ್ಲಿ ಕೂರ್ತಾ ಇದಾವೆ. ಕುರಿಗಳನ್ನ ಬೋನಿಗೆ ಹಾಕ್ತಿದೀವಿ, ಕುರಿಗಳು ಕಾಟ ತಡೆಯಕ್ಕಾಯ್ತಿಲ್ಲ, ಅದಕ್ಕೋಸ್ಕರ ಒಳಗಡೆ ಹಾಕ್ತಿದೀವಿ. ಮಕ್ಷ ಚಿನ್ನಿ ಅವೆಲ್ಲ ಬೇಡ ಬಿಡು, ಏನಾಗಲ್ಲ ತೇಜು. ಆದ್ರೂ ಮಕ್ಳನ್ನ ಹ್ಯಾಂಡಲ್ ಮಾಡೋದು ಬಹಳ ಕಷ್ಟ. ನೆಕ್ಸ್ಟ್ ವೀಕ್ ಪ್ಲಾನ್ ಮಾಡಿದೀವಿ, ಫಸ್ಟ್ ಬಂದು ನಾವೆಲ್ಲ ಪ್ರಿಪೇರ್ ಮಾಡಿ ಲಾಸ್ಟಿಗೆ ಇವ್ರನ್ನ ಕರ್ಕೊ ಬರ್ಬೇಕು ಅಂತ. ಎಂಜಾಯ್ ಎಂಜಾಯ್ ಮಾಡಿ. ಹಾ ಹಾ ಮಲ್ಕೋಬೋದು.
ಅಪ್ಪ ಬಂಡೆ ಊರಿಗೆ ಮಾವಿನ ಮಗಳು ಮಲ್ಗೆ ಸೀರೆ ಡಿಲೀಟ್. ಅಪ್ಪ ಬಂಡೆ ಊರಿಗೆ ಮಾವಿನ ಮಗಳು ಮಲ್ಗೆ ಸೀರೆ ಡಿಲೀಟ್.
ಅಲ್ಲ ಇದು
ಹಾ.
ಇಲ್ಲ ಇದೆ.
ಕೆಳಗೆ ಪೆಪ್ಸಿ ಕುಡಿ, ಶಕಲಕ ಬೂಮ್ ಶಕಲಕ ಬೂಮ್. ಔಟ್.
ಇದು ನಮ್ಮ ಗದ್ದೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಹೇಮಾವತಿ ನದಿ. ಇಲ್ಲಿ ಒಂಚೂರು ಕೆಂಡ ಆಗ್ಬೇಕು. ಕೆಂಡ ಆಗೋವರೆಗೂ ನಮ್ಮ ನದಿಗೆ ಹೆಂಗ್ ಹೋಗ್ತೀವಿ ತೋರಿಸ್ತೀವಿ ಬನ್ನಿ. ಇದು ನಮ್ಮ ಗದ್ದೆಯಿಂದ ನದಿಗೆ ಹೋಗೋ ಜಾಗ.
ಹಿಡ್ಕೊಬಾರ.
ನಾನು ತಾಂಬತ್ತಿ ನೋಡಿ, ಇದು ಹೇಮಾವತಿ ನದಿ. ಇದು ಸುಮ್ಮನೆ ಒಂದ್ ಸೈಡ್ ಈ ಕಡೆ ಬಂದಿದೆ ತೊರೆ ತರ. ಇದ್ರ ಪಕ್ಕ ಒಂದ್ ದೊಡ್ಡ ನದಿನೇ ಇದೆ. ಹೇಗಿದೆ ನೋಡಿ, ಮಲೆನಾಡ್ ತರ ಇದೆ ಲೊಕೇಶನ್ ಬಂದು. ಮ್ಯಾರಿನೇಟ್ ಆಗಿದೆ. ಈಗ ಕಡ್ಡಿಗೆ ಕಟ್ಕೊಳ್ಳೋಣ ಬನ್ನಿ.
ತಂತಿಲಿ ಫುಲ್ ಟೈಟಲ್ಲಿ ಹಾಕಿ ಟೈಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಕೆಂಡದಲ್ಲಿ ಬೇಯೋದಲ್ವಾ, ಪೀಸು ಕಟ್ಟಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಟೈಟಾಗಿ ಇಟ್ಕೋಬೇಕು.
ನೋಡಿ, ಈ ತರ ಕಟ್ಕೊಬೇಕು. ಬನ್ನಿ, ಈಗ ಮಾಡ್ತಾ ಇರೋದೇ ಸುಟ್ಕೊಂಡ್ ತಿಂತಾ ಇರೋದೇ, ಮಾಡ್ತಾ ಇರೋದೇ.
ಎಂಜಾಯ್
ಅಂತಮ್ಮ, ಇವ ಸ್ಪೆಷಲ್ ಏನು?
ಚಿಕನ್ ಬಿರಿಯಾನಿ.
ಇವತ್ತು ಚಿಕನ್
ತಂದೂರಿ.
ಎಲ್ಲ ಇನ್ನೊಂದ್ಸಲ ಸ್ಪೆಷಲ್
ಮೋಕ್ಷಿ. ಚಿಕನ್ ತಂದೂರಿ.
Chicken tandoori.
ಏ
ಇವತ್ತು ಸ್ಪೆಷಲ್ ಏನು?
ತಂದೂರಿ. ಚಿನ್ನಿ ಬಿಡು, ನಾನು ಹೋಗ್ತಾ ಇರೋದೇ ಕಷ್ಟ, ಅದ್ರಲ್ಲಿ ಬೇರೆ.
ಏ ಜೀವ.
ಬಾಡ ಬಾಯ, ಹಿಂಗೆ ಕಾವಲ್ಲೇ.
ರೆಡಿಯಾಗಿದೆ ಚಿಕನ್ ತಂದೂರಿ. ಪಾಕೆಟ್ ಐತೆ, ತಗೊಂಡೋಗಿ ಎಲ್ಲರಿಗೂ ಒಂದು.
ಹಲೋ.
ஓனர்கிட்ட பேசிட்டு போனோம், ஃபோனை மட்டும் போட்டுவிட்டேன். ஹலோ.
ಹಲೋ.
சார், இங்கே சேலத்துலேருந்து பேசுகிறேன் சார், டிரைவர் பேசுகிறேன், தோஸ்து வண்டி டிரைவரு.
ಹಾ.
ಒಣಗೈತಾ?
ಹಲೋ.
ಏ ಬೇಡ ತಡಿ, ಕ್ಲೀನಾಗಿ ಒಣಗ್ಲಿ. ಗುಳ್ಳೈತವೆ.
क्या ड्राइवर बोल रहा है ना भाई, थोड़ा ही घंटों आएगा।
ಕುರ್ಕುರೆ ತಿಂತಾ ಇರೋದು,
नहीं भाई, उधर सिक्योरिटी था ना, सिक्योरिटी दो।
ಅಲ್ಲೂ ಜಗಳಾಡೋದು. ನಮ್ ಚಿನ್ನಿ ಎಲ್ಲೋದ್ರೂ ಚೇಷ್ಟೆನೆ. ಇವ್ರನ್ನ ಮೇಂಟೈನ್ ಮಾಡೋದ ಒಂದು ಎರಡು ಪಾಪ ಅಚ್ಚು ಚೇಷ್ಟೆ ಇಲ್ಲ. ಇಲ್ಲಿ ಡಿಂಪನನ್ನು ಚೇಷ್ಟೆ ಮಾಡ್ಲಿಲ್ಲ, ನಮ್ಮವೇ ಎರಡು.
ड्राइवर से बात करो भाई कल।
ಬೇಯ್ತಾ ಇದೆ, ಬಟ್ ಇನ್ನ ಇದು ಬೇಯೋಕೆ 1 ಅವರ್ ಅಂತೂ ಬೇಕೇ ಬೇಕು. 1 ಅವರ್ ಬೇಕಲ್ವಾ ಚೇನ್ಸ್?
ಪೇಷನ್ಸ್ ಇರ್ಬೇಕಮ್ಮ.
ಪೇಷನ್ಸ್ ಇರ್ಬೇಕು. ನಮ್ಮಮ್ಮ ಸೌದೆಗಳನ್ನ ಹಾಕ್ತಾನೆ ಇದೆ.
ಬೀಳದು ಏನಕ್ಕೆ ಬೀಳ?
ಅವನ್ನ ಬಂದಾಗ್ಲಿಂದ ಕಮ್ಮಿ ಅಂದ್ರು ಒಂದ್ 10 ಸತಿ ಬಿದ್ದಾಗನ.
ಫಸ್ಟ್ ಟೈಮು, ನೆಕ್ಸ್ಟ್ ಟೈಮ್ ಇನ್ನ ಚೆನ್ನಾಗಿರುತ್ತೆ. ಯಾರೆಲ್ಲ ವೇಟ್ ಮಾಡ್ತಿದ್ದೀರಾ ಚಿಕನ್ ತಂದೂರಿಗೆ?
ನಾನು ನಾನು
ಹಲೋ, ಹೇಳಿ.
ಅದು ತಿರುಗಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ಸೀದ್ ಬಿಡುತ್ತೆ ಅಲ್ವಾ ಚಿನ್ಸ್?
ನಾನು ಒಂದೇ ಕಡೆ ಬೈತಾರೆ, ಒಂದೇ ಕಡೆ ಬೈತಾರೆ.
ಹಾ, ಇಲ್ಲಾಂದ್ರೆ ಒಂದೇ ಕಡೆ ಬೇಯ್ತಾ ಇರುತ್ತೆ. ಕೆಂಡ ಒಳ್ಳೆ ಕೆಂಡ ಬಿದ್ದಿದೆ ಮಾತ್ರ. ಬೇಯಿಸ್ತಾ ಬೇಯಿಸ್ತಾ ಸ್ವಲ್ಪ ಎಣ್ಣೆ ಸವರ್ತಾ ಇರ್ಬೇಕು ಅವಾಗವಾಗ. ಲಾಸ್ಟಲ್ಲಿ ಸ್ವಲ್ಪ ಬೆಣ್ಣೆನ ಆ್ಯಡ್ ಮಾಡಿ, ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಗುಡುಗು ಬೇರೆ ಬರ್ತಾ ಇದೆ, ಸ್ವಲ್ಪ ಬೇಗ ಬೇಗ ಬೇಯಿಸ್ಬೇಕು.
ಮಳೆ ಬರಂಗಾಗಿದೆ.
ಮಳೆ ಬರೋ ತರ ಆಗಿದೆ. ಈ ತರ ಅಂತೂ ಅವಾಗವಾಗ ಮಧ್ಯ ಮಧ್ಯದಲ್ಲಿ ಎಣ್ಣೆ ಸವರ್ತಾನೆ ಇರ್ಬೇಕು. ಇವ್ರಿಬ್ರದೇ ಒಂಥರ ಲೋಕ, ಅವ್ರಿಬ್ರದೇ ಒಂಥರ ಲೋಕ. ಅವ್ರಿಬ್ರು ನೋಡಿ ಅದ್ರೊಳಗೆ ಅವ್ರೆ ಅವರು, ಇವ್ರಿಬ್ರು ಮಣ್ಣೊಳಗೆ ಅವ್ರೆ. ಅದು ಆಡಕ್ ಬೇರೆ ತಗೊಬಂದವ್ರೆ.
ಚೀಸ್ ಗುಡುಕ್ತೈತೆ. ಎಲ್ಲಿದ್ದು? ಹೌದಾ? ಎಲ್ಲಾರ್ಗೂ ನನ್ ಕೊಡು, ಎಲ್ಲ ತೋರ್ಸು. ಇಲ್ಲಿ ನಮ್ ಗದ್ದೆಲಿ ನವಿಲು ಜಾಸ್ತಿ ಓಡಾಡ್ತಾ ಇರ್ತವೆ. ಅಲ್ಲಿ ನಮ್ಮಮ್ಮ ಏನೋ ಜಾಲ ವೇಸ್ಟ್ ಎಲ್ಲ ಇದ್ದು ಅಂತ ಹೇಳ್ಬಿಟ್ಟು ಬೆಂಕಿ ಹಾಕ್ತಾವೆ. ಏನಮ್ಮ ಅವೆಲ್ಲ? ನೋಡಿ, ನಾಟಿ ಬೆಣ್ಣೆನ ಹಾಕ್ತಾ ಇದಾರೆ ಲಾಸ್ಟ್ ಅಲ್ಲಿ. ಅದು ತಂದೂರಿಗೆ ಬೆಣ್ಣೆ ಹಾಕೋದ್ರಿಂದನೇ ಟೇಸ್ಟ್ ಜಾಸ್ತಿ ಇರುತ್ತೆ. ಇನ್ನೇನ್ ಅದನ್ನ ತೆಗಿಬೇಕು ಇವಾಗ ಲಾಸ್ಟ್ ಅಲ್ಲಿ. ಸೊ ಅದಕ್ಕೋಸ್ಕರ ಇವಾಗ ಹಾಕ್ತಿದಾರೆ. ಅದನ್ನ ಸ್ಟಾರ್ಟಿಂಗ್ ಅಲ್ಲೇ ಹಾಕಿದ್ರೆ ಎಲ್ಲ ಜಿಂತು ಸುಮ್ನೆ ಬೆಂಕಿಲ್ ಬಿದ್ದೋಗುತ್ತೆ. ಲಾಸ್ಟ್ ಅಲ್ಲಿ ನೀವು ತೆಗಿಯೋದು ಇನ್ನೊಂದ್ 5 ನಿಮಿಷ ಇದ್ದಂಗೆ ಅದನ್ನ ಹಾಕಿ. ನಮ್ಮಮ್ಮ ಎಲ್ಲ ಎತ್ತಿಟ್ಟಿದ್ರು. ಎಣ್ಣೆ ಸವರಕ್ಕೆ ಬ್ರಷ್ ತಂದಿದ್ವಾ, ಅದನ್ನ ಕೆಂಡದಲ್ಲಿ ಹಾಕಿ ಜಿಂತೋಯ್ತು ಅಂದ್ಬಿಟ್ಟು ಇದನ್ನೇನೋ ಆರ್ಟಿಫಿಷಿಯಲ್ ಇದೇನು ತೆಂಗಿಂದು ಕಾಯ್ದು ಇದ್ ಬರುತ್ತಲ್ಲ ಜುಟ್ಟು,
ತೆಂಗಿನ ನಾರ್ದು.
ಅದ್ರಲ್ಲಿ ಮಾಡ್ಕೊಂಡಿದ್ದಾರೆ ಇವಾಗ. ಕರೆಕ್ಟ್ ಆಗಿ ಬೆಣ್ಣೆ ಸವರ ಟೈಮಿಗೆನೆ ಆಡ್ ಮಾಡಿದ್ರು ಅದನ್ನ. ಇನ್ನ 10 ನಿಮಿಷ ರೆಡಿ ಆಗುತ್ತೆ.
ಈ ಕಡೆ ಹಾಕಿವಿ.
ಹಾ ಹಾ, ನೋಡ್ತಾ ಇದ್ರೆ ಫುಲ್ ಎಮ್ಮಿ ಎಮ್ಮಿ ಅಲ್ವಾ ತೇಜ? ತಿಂತಾರದೇ ಇವತ್ತು ಅದನ್ನ. ಅಮ್ಮ ನಿಂಗೆ ಹೆಂಗ್ ಅನಿಸ್ತೈತೆ ಹಿಂಗೆಲ್ಲ ನಾವು ಆಚೆ ಬಂದ್ ಮಾಡ್ತಿರೋದು? ಖುಷಿ ಆಯ್ತಾಯ್ತಾ ನಿಂಗೆ? ಬೇಜಾರಾಯ್ತಾಯ್ತಾ? ಖುಷಿ ಆಯ್ತಾಯ್ತಾ? ಅಣ್ಣ ಇರ್ಬೇಕಾಯ್ತಲ್ವ, ಖುಷಿ ಆಗೋದು.
ಇಲ್ಲಿ ನೋಡಿ, ಚಿಕನ್ ಬೇಯ್ತಿದೆ, ಇಲ್ಲೆಲ್ಲ ಬೇಯ್ತಿದೆ ಚೆನ್ನಾಗಿ. ಅಲ್ಲಿ ನಮ್ಮ ಅಕ್ಕ, ಮಕ್ಕಳು, ಭಾವ, ರುಕವ್ವ, ತೇಜ ಎಲ್ಲ ರೆಸ್ಟ್ ಮಾಡ್ತಿದ್ದಾರೆ ಕೂತ್ಕೊಂಡು.
ಚಿಕನ್ ಬೇಯೋವರೆಗೂ ಇನ್ನೇನ್ ಮಾಡೋದು? ಅದಕ್ಕೆ
ನಾನು ಚಿಕನ್ ಬೈತಾ ಐತೆ, ನಾವು ಇಲ್ಲಿ ಬಿಸಿಲಲ್ಲಿ ಬೈತಾ ಇದೀವಿ.
ಬಿಸ್ಲೇನಿಲ್ಲ, ನೆರಳೈತೆ.
ನಿನ್ ಡೈಲಾಗ್ ಚೇಂಜ್ ಮಾಡವ.
ಇವಳ್ದು ಒಂದೇ ಡೈಲಾಗು ಹೇಳೋದ್ ಹೆಂಗ್ ಗೊತ್ತಾ? Hi friends, my name is Niharika.
Delhi
I standing in UKG ಅಷ್ಟೇ.
Delhi public school. ಅವನು ಹಾಯ್ ಪೇಂಟ್ಸ್, ನನ್ನ ಹೆಸರು ಅಷ್ಟೇ.
ಅವನು ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮೋಕ್ಷಿತ್ ಅಷ್ಟೇ. ಯಾರ್ಯಾರಿಗೆ ಹೊಟ್ಟೆ ಹಸಿತಾ ಇದೆ? ಎಷ್ಟು
ಅಲ್ಲ ನೋಡು, ಅಣ್ಣ, ಅನ್ನ, ಊಟ.
ಏನ್ ಬೇಕವ್ವ? ಊಟ ಬೇಕಾ ಕಲ್ಕೆರೆ? ನೀನ್ ತಿನ್ನೋದ್ ಬಾರಿ. ಊಟದ ಸಮಯ ಆಯ್ತು, ಅದಕ್ಕೆ ಸೈಡ್ ಸಿಗಿರ್ಲಿ ಅಂತ ಸೌತೆಕಾಯಿ ಈರುಳ್ಳಿನೂ ತಂದಿದ್ವಿ. ಅದನ್ನು ಕ್ಲೀನ್ ಮಾಡ್ಕೊಂತಾ ಇದೀವಿ, ಹೆಚ್ಕೊಂತಾ ಇದೀವಿ ಕ್ಲೀನ್ ಮಾಡಿ.
ಸಾಕು ಸಾಕು.
ಫೈನಲ್ ಟಚ್ ಲಾಸ್ಟ್ ಇನ್ನು 2 ನಿಮಿಷ ಇದೆ ತೆಗಿಯೋಕ್ಕೆ. ಬೆಣ್ಣೆ ಹಚ್ಬಿಡ್ತಾ ಇದ್ದೀನಿ. ಫೈನಲಾಗಿ ಒಳ್ಳೆ ಸ್ಮೋಕಿ ಫ್ಲೇವರ್ ಬರುತ್ತೆ ಈಗ. ಚೆನ್ನಾಗಿ ಬೆಂದಿದೆ ಚಿಕನ್ನು, ನೋಡ್ಬೋದು. ಒಳ್ಳೆ ಓವನಲ್ಲಿ ಹಾಕಿ ಬೇಯಿಸ್ದಂಗಿದೆ.
ಗೊತ್ತಾ? ಬಿಡು ಬಿಡು ಕಣ್ಬಿಡು ಕಣ್ಬಿಡು ಎಲ್ಲ ಬಿಡು.
ರೆಡಿ ಆಗಿದೆ.
ರೆಡಿ ಆಗಿದೆ, ತರ್ತಾ ಇದ್ದಾರೆ. ಎಷ್ಟೊತ್ತು 3 ಅವರ್ ವೇಟಿಂಗ್ ಮಾಡಿದೀವಿ. ಸೂಪರ್. ಏ ಎಲ್ರು ನೋಡಿ, ಸೂಪರ್.
ಕೈ ಯಾರು ಮುಟ್ಬೇಡಿ, ಸುಡುತ್ತೆ.
ಯಾರು ಮುಟ್ಬೇಡಿ, ಸುಡ್ತಾ ಇರುತ್ತೆ.
ಮುಟ್ಬೇಡ ಅನ್ಸುತ್ತೆ.
ನಿಧಾನಕ್ಕೆ ತಂತಿ ತೆಗಿಯೋಣ.
ತಂತಿ ಇಲ್ಲಿ ತಂತಿ ತೆಗೀರಿ.
ಬೇಕಾಯ್ತಾ ಮಡ್ಗೆ? ಯಾಕೆ ತಂತಿ ಬೇಕಾ ಚೀನ್ಸ್?
ತಂತಿ ಮಾಡಕ್ಕೆ
ಅಲ್ಲ
ಖಾರ ಬೇಕಾ ಮೇಡಮ್ ನಿಮ್ಗೆ?
ಚೀನ್ಸ್ ಒಂದ್ ಫೋಟೋ ತೆಗೆದ್ಬಿಡು ಚೀನ್ಸ್.
ಬೇಕು.
ಹಾ ಹಾ ನೋಡಿ, ಸೂಪರ್ ಆಗಿ ಬೆಂದಿದೆ ಮಂತ್ರ, ಸಖತ್ತಾಗಿ ಬಂದಿದೆ.
ನಂಕರು ನಂಕರು ಮನೆ ಎಲ್ಲಾರು ಎಲ್ಲ ಪೀಸ್ ಪೀಸ್
ನಂಗ್ ಕೊಡು, ನಂಗ್ ಕೊಡು, ನಂಗ್ ಕೊಡು. ಇರು ಚಿನ್ನಿ. ನೋಡಿ, ಅರ್ಧ ಹಂಚೋದು ಅಂದ್ರೆ ಹೀಗೇನೆ, ಕೇಳ್ತಾ ಇರೋದು, ಹಂಚುತ್ತಾ ಇರೋದು, ಹಗಿತಾ ಇರೋದು ಹೀಗೆ.
ತಿಂತೀವಿ. ಬಿಸಿ.
ಹಂಗನ್ನಿ.
ಟೇಸ್ಟ್ ಹೆಂಗೈತ್ರಪ್ಪ?
ಸೂಪರ್ ಸೂಪರ್ ಸೂಪರ್.
ಟೇಸ್ಟ್ ಹೆಂಗೈತೆ ಅಲ್ಲಿ ಹೇಳಿ. ಸೂಪರ್.
ಇನ್ನೊಂದ್ಸಲ ಮಾಡ್ಬೋದಾ?
ಖಾರ ತಿಂತಾನೆ, ಚಿಕನ್ ಖಾರ ಇದ್ರು ತಿಂತಾನೆ. ಚೆನ್ನಾಗಿ. ಅಂಡೆ ಇವತ್ತು ಸೂಪರ್ ರೀ, ತಿನ್ನೋಕ್ ಚೆನ್ನಾಗಿತ್ತು ತಂದೂರಿ.
Super, thank you.
Thank you.
Time ಆಯಿತು, ತಿಂದಿದ್ದು ಆಯಿತು. ಇಲ್ಲೊಂದು ಕಡೆ ಪ್ಯಾಕಿಂಗ್ ನಡೀತಿದೆ, ಇಲ್ಲೊಂದು ಕಡೆ ಪ್ಯಾಕಿಂಗ್ ನಡೀತಿದೆ. ಇವರಿಬ್ರದಂತೂ ಅವರಿಬ್ಬರು ಆಟ ಮುಗ್ದೇ ಇಲ್ಲ ಇನ್ನು. ನಮ್ಮ ಮೋಚಣ್ಣಂದು ಡಿಂಪನಂದು ಗಿಡ ನೆಡ್ತಾವ್ರು ನೋಡಿ, ನವಿಲ್ಗರಿ ಗಿಡ. ತೇಜ ಹೆಂಗಿತ್ತ?
ಸೂಪರ್ ಆಗಿತ್ತು.
ಜೀವ ಅಚ್ಚ
ಸೂಪರ್. ಸೂಪರ್.
ನೆಕ್ಸ್ಟ್ ವಾರ ಬರಕ್ ಯಾರಿಗೆಲ್ಲ ಖುಷಿ ಐತೆ?
ನಿಂಗೆ.
ಇನ್ನ ಕರ್ಕೊ ಬರ್ಬೋದು ಬಿಡವ ನೀನೆ.
ಎಲ್ಲ ಪ್ಯಾಕಿಂಗು ಆಯ್ತು, ಹೋಗ್ತಾ ಇದೀವಿ ಇವಾಗ. ಏ ಎಲ್ರಿಗೂ ಲಾಸ್ಟ್ ಖುಷಿ ಆಯ್ತಾ?
ಖುಷಿ ಆಯ್ತು, ಖುಷಿ ಆಯ್ತು ನಮ್ಗೆ.
ಹಾ, ನಡೀರಿ ನಡೀರಿ. ನನ್ ಸ್ಟ್ರಗ್ ಎಲ್ಲಿ?
ಎಲ್ಲ ತಗೊಂಡಿದ್ದೀರಾ?
ಎಲ್ಲ ತಗೊಂಡಿದ್ವಿ. ಇದೇ ನೋಡಿ ನಮ್ ಕಬ್ಬಿನ ಗದ್ದೆ. ಫುಲ್ ಕಬ್ಬೆ ಹಾಕೋದ್ ನಾವು, ಕಬ್ಬು ಮತ್ತೆ ತೆಂಗಿನ ಮರ ಅಷ್ಟೇನೆ. ನೋಡಿ ಎಲ್ರೂ ಹೋಗ್ತಾ ಇದೀವಿ. ಫುಲ್ ಎಂಜಾಯ್ ಮಾಡಿದ್ವಿ ಮಾತ್ರ, ಎಂಜಾಯ್ ಅಂತೂ ಫುಲ್. ನಮ್ಮ ಮನೆಯವ್ರಿಗಂತೂ ಎಷ್ಟು ದಿನದಿಂದ ಆಸೆ ಇತ್ತೋ ಗೊತ್ತಿಲ್ಲ, ಇದು ಈ ಆಸೆ ಅಂತೂ ಈಡೇರ್ತು. ಒಂದ್ ಆಸೆ ಅವ್ರದ್ದು, ಇನ್ನ ನಾಲ್ಕೈದು ಆಸೆ ಇದೆ. ನಾಲ್ಕೈದು ಐದು ಆಸೆಲಿ ಒಂದ್ ಆಸೆ ಈಡೇರಿದೆ. ಅದು ನನ್ಗಂತೂ ಹೇಳಿದ್ರು, ನಾನು ಹಿಂಗೆಲ್ಲ ಆಚೆಗೆ ಜಾಸ್ತಿ ಬರ್ತಿರ್ಲಿಲ್ಲ ಅಲ್ವಾ, ಅದಕ್ಕೆ ಆ ನೋವು ಈ ನೋವು ಅಂತ ಹೇಳಂಗಿಲ್ಲ, ಬರ್ತಾ ಇರ್ಬೇಕು ಅಂತ. ಏನಮ್ಮ ಡಿಂಪ ಡಿಂಪ
ನೀನು ಹೋಗ, ನಾನು ಫಾಸ್ಟ್ ಆಗಿ ಬರ್ತೀನಿ ಅಂತ.
ಫಾಸ್ಟ್ ಆಗಿ ಬರ್ತೀಯ ನೀನು? ನಾನೇ ಬರ್ಲಿಲ್ವಾ? ಓಡು ಓಡು, ಫಾಸ್ಟ್ ಆಗಿ ಓಡು ಓಡು ಓಡು.
ನಿಧಾನಕ್ಕೆ ಹೋಗೋದು.
ಬಾ ಬೇಗ.